ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಮಾವಿನಕಾಯಿ ಪಳುವು ಮಾಡೋದು ಹೇಗೆ ಉತ್ತರ ಕರ್ನಾಟಕದ ಒಂದು ರೆಸಿಪಿನ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಮ್ಮ ಮಾಲಮ್ಮ ಮಾಡ್ತಾ ಇರೋದು ಇದು. ಸೊ ಮಾವಿನಕಾಯಿನ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಬಿಸಿನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿ ಬೇಯಿಸ್ಕೋಬಾರ್ದು, ಒಂದು ಅರ್ಧಂಬರ್ಧ ಬೆಂದಿರೋ ರೀತಿ ಬೇಯಿಸ್ಕೊಂಡು ಈ ಥರ ನೀರೆಲ್ಲ ಬಸ್ಬಿಟ್ಟು ಒಂದು ತಟ್ಟೆಗೆ ಈ ಥರ ಆರಿಡಬೇಕು. ಸೊ ಇದಾದಮೇಲೆ ಒಂದು ದಬ್ರಿಗೆ ಎಣ್ಣೆ ಹಾಕಿ, ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಕೋಬೇಕು. ಈಗ ಮಾವಿನಕಾಯಿ ಬೆಂದಿರ್ತಕ್ಕಂಥ ಮಾವಿನಕಾಯಿ ಪೀಸ್ಗಳು ಏನಿದೆ ಅದನ್ನ ಒಗ್ಗರಣೆ ಕೊಟ್ಕೊತಾ ಇದ್ದೀವಿ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಜಸ್ಟ್ ಬರೀ ಸಾಸಿವೆ ಅಷ್ಟೇ, ಏನು ಎಕ್ಸ್ಟ್ರಾ ಆ್ಯಡ್ ಮಾಡಲ್ಲ. ಸಾಸಿವೆ ಹಾಕ್ತಾಯಿದ್ದೀವಿ ಸ್ವಲ್ಪ. ಸಾಸಿವೆ ಹಾಕಿಬಿಟ್ಟು ಮತ್ತು ಬೆಂದಿರ್ತಕ್ಕಂಥ ಮಾವಿನಕಾಯಿ ಪೀಸ್ನ ಹಾಕಿ ಸ್ಪೂನ್ ತೊಗೊಂಡು ಅಥವಾ ಸೌಟ್ ತೊಗೊಂಡು ಕಡ್ಡಾಡಬಾರ್ದು. ಜಸ್ಟ್ ನಾವು ಪಾತ್ರೆನೇ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಅದನ್ನ ಫ್ರೈ ಮಾಡ್ಬೇಕು. ಇವಾಗ ಹೇಗೆ ಔಟ್ಸೈಡು ಗೋಬಿ ಮಂಚೂರಿ ಎಲ್ಲ ಹಿಂಗೆ ಎತ್ತೆತ್ತಿ ಎಸಿತಿರ್ತಾರೆ, ಆ ಥರ ಹೀಗೆ ಈ ಥರ ಮಾಡ್ಕೋಬೇಕು. ಸ್ಪೂನ್ ತೊಗೊಂಡು ಇದು ಮಾಡಿಕೊಂಡ್ರೆ ಎಲ್ಲ ಕಲಸೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಮತ್ತು ನಾವೊಂದು ತ್ರೀ ಫೋರ್ ಡೇಸ್ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಸ್ಪೂನ್ ಯೂಸ್ ಮಾಡಬಾರ್ದು. ಈಗ ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಮತ್ತು ಗುರೆಳ್ಳು ಪುಡಿ ಅಂತ ಬರುತ್ತೆ ಉತ್ತರ ಕರ್ನಾಟಕದಲ್ಲಿ, ಅದು ಬ್ಲ್ಯಾಕ್ ಕಲರ್, ಅದಕ್ಕೆ ಗುರೆಳ್ಳು ಪುಡಿ ಮತ್ತು ಅಚ್ಚ ಖಾರದ ಪುಡಿ. ನಮ್ಮ ಕಡೆ ಬ್ಯಾಡಗಿ ಮೆಣಸಿನ್ಕಾಯ್ದು ಖಾರ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಆ ಖಾರ ಪುಡಿ ಮತ್ತು ಬೆಲ್ಲ. ಇವಾಗ ನೆಕ್ಸ್ಟು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಗುರೆಳ್ಳು ಪುಡಿ ಇದು. ಗುರೆಳ್ಳು ಪುಡಿ ಆದಮೇಲೆ ಬೆಲ್ಲ ಆ್ಯಡ್ ಮಾಡ್ಕೋಬೇಕು. ಎಷ್ಟು ಎಷ್ಟು ಆ್ಯಡ್ ಮಾಡ್ಕೋಬೇಕು ಅಂತ ಕೇಳ್ತಿ ಕೇಳೋದಾದರೆ ಹೇಳೋದಾದರೆ ಒಂದು ಎರಡು ಮಾವಿನಕಾಯಿಗೆ ಅಂತ ಅಂತಂದರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರಬೇಕು ಅಂತಂದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಆ್ಯಡ್ ಮಾಡ್ಕೋಬೇಕು, ಗುರೆಳ್ಳು ಪುಡಿನೂ ಜಾಸ್ತಿ ಆ್ಯಡ್ ಮಾಡ್ಕೋಬೇಕು. ಸೊ ಆ ಥರ ಒಂದು ಹದಕ್ಕೆ ಒಂದು ಟೂ ಸ್ಪೂನ್ಸ್ ಆ ಥರ ನೀವೇನಾದ್ರು ಯೂಸ್ ಮಾಡ್ಕೊಳಿದ್ರೆ. ಇವಾಗ ನೋಡಿ, ಇವಾಗ ಮತ್ತೆ ಈ ಥರ ಅದು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿಕೊಂಡು ರೆಡಿ ಮಾಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ನಾವು ಮೂರ್ನಾಲ್ಕು ದಿನ ಇಟ್ಕೊಂಡು ತಿನ್ಬೋದು. ನೋಡ್ತಾ ಇದ್ದೀರಾ, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ. ಈಗ ಅದಾದಮೇಲೆ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದಾರೆ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮತ್ತೆ ಇನ್ನೊಂದು ಸರಿ ಅದನ್ನೆಲ್ಲನೂ ಹದ ಮಾಡ್ಕೋಬೇಕು. ಹದ ಮಾಡಿಕೊಂಡು ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟೇ, ಜಾಸ್ತಿ ಕುದಿಯೋ ಥರ ಕೊತ್ತ ಕೊತ್ತ ಅಂತೆಲ್ಲ ಬೇಯ್ಸೋಕೆ ಹೋಗ್ಬಾರ್ದು. ನೋಡ್ತಿದ್ದೀರಾ ಎಣ್ಣೆ ಎಲ್ಲ ಒಂಚೂರು ಫ್ರೈ ಆದಾಗ ಹೇಗಾಗ್ತಿದೆ ಅಂತ. ಸೊ ಆ ಥರ ಆ ಹದಕ್ಕೆ ಬರೋ ಅಷ್ಟು ನೋಡ್ಕೋಬೇಕು. ಸೊ ನೋಡಿಕೊಂಡು ಮತ್ತೆ ಅದನ್ನ ಮೇಲೆ ಕೆಳಗಡೆ ಮಾಡಿ ಮತ್ತೆ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿದ್ರು. ಟೇಸ್ಟ್ ನೀವು ನೋಡ್ಕೊತಿರ್ತೀರಲ್ವ ಅಡುಗೆ ಮಾಡಿದಾಗ, ಸೊ ಆ ಥರ ಟೇಸ್ಟ್ ನೋಡಿಕೊಂಡಾಗ ನಿಮಗೆ ಮತ್ತೆ ಎಷ್ಟು ಖಾರ ಬೇಕು ಅಥವಾ ಬೆಲ್ಲ ಬೇಕು ಅಂತ ಅನ್ಸಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಒಂದ್ಸಲ ಮಾಡ್ಕೊಂಡು ತಿನ್ನಿ, ಮನೆಯವ್ರಿಗೆಲ್ಲ ಮಾಡಿಕೊಡಿ. ಅದರಲ್ಲೂ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಇದು ಉಪ್ಪಿನಕಾಯಿ ಅಲ್ಲ, ನಮ್ಮ ಕಡೆ ಏನಂತಾರೆ ಅಂದರೆ ಮಾವಿನಕಾಯಿ ಪಳುವು ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಎಣ್ಣೆನೂ ಆ್ಯಡ್ ಮಾಡಿಕೊಂಡ್ರು ಇದರಲ್ಲಿ. ಟೇಸ್ಟ್ ನೋಡೋಕ್ಕೆ ಅಂತಂದ್ಬಿಟ್ಟು ನಮ್ಮ ಮಾಲಮ್ಮ ನೋ ಟೇಸ್ಟ್ ನೋಡ್ತಿದ್ದಾರೆ. ನನಗೂ ಟೇಸ್ಟ್ ನೋಡೋಕೆ ಕೊಟ್ಟಿದ್ರು, ಸಖತ್ತಾಗಿತ್ತು. ಇದಂತೂ ಪಳುವು ಮಾಡಾದಮೇಲೆ ನಾನಂತೂ ಸಖತ್ತಾಗಿ ತಿಂದೆ.
ಮಾವಿನಕಾಯಿ ಪಳವು ರೆಸಿಪಿ ಹೇಳಿಕೊಟ್ಟವರು ನಮ್ಮ ಮಾಲಮ್ಮ. ತುಂಬಾ ಟೇಸ್ಟಿಯಾಗಿದೆ, ಸೂಪರ್ ಆಗಿದೆ. ನೀವು ಟ್ರೈ ಮಾಡಿ ಮಾಡ್ಕೊಂತೀನಿ. ಮಾವಿನಕಾಯಿ ಪಳವು ಸೂಪರ್ ಸೂಪರ್
ಸೂಪರ್ ಆಗೈತಾ?
ಟೇಸ್ಟಿ ಪಳವು. Hmm Credit goes to Malamma. Super.